ನಾವೇನು ಅಂದರೆ ವಿಜ್ಞಾನನ ನಂಬಿ ಕೆಲಸ ಮಾಡ್ತಿರೋದು. ಸೊ ಗಂಜಲ ಉಪಯೋಗಿಸ್ತೀವಿ. ಅದನ್ನು ಈಗ ಏನು ಮಾಡ್ತೀವಿ ಅಂದರೆ ಈ ಸಗಣಿನ ನೀವು ಎರಡು ರೀತಿ ಮಾಡ್ಬೋದು. ಈ ಸಗಣಿನ ನೇರವಾಗಿ ನಾವು ನೀರಿಗೆ ಹಾಕ್ಬಿಡೋದು. ಇಪ್ಪತ್ತು ಲೀಟ್ರ್ ತೆಗೆದು ನೀವು ನೀರಿಗೆ ಹಾಕ್ಬಿಡೋದು. ನೀರು ಹಾಕಿ ಕದ್ರದ ಮೇಲೆ ಸೋಸೋದು ತುಂಬ ಕಷ್ಟ. ಹಂಗಾರೆ ಸಗಣಿ ತುಂಬ ಒಳ್ಳೆಯದು, ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಫಂಗಲ್ ಎಲ್ಲ ಅಂದ್ರಲ್ಲ, so what is the problem? ಕಾಳು ಹಾಕೋಣ, ತೆಗಿಯೋಣ, ಹಾಕ್ಬಿಡೋಣ. ಆದರೆ ನೀವು ಸಗಣಿನ ಅದ್ರೊಳಗೆ ಹಾಕ್ಬಿಟ್ಟು ಕಾಳುಗಳು ಹಾಕ್ದಾಗ ಏನಾಗುತ್ತೆ, ಈ ಸಗಣಿ ಏನು ಅಂಶಗಳಿದೆ, ಕಣಗಳಿದಾವೆ, ಇದೇನಾಗ್ತವೆ, ಲೇಪನ ಆಗುತ್ತೆ. ನೀವು ಒಣಗಿಸ್ತೀರ, ಒಣಗಿಸಿದ ತಕ್ಷಣ ಏನಾಗುತ್ತೆ, ಅದು ಗಟ್ಟಿಯಾಗಿರುತ್ತೆ. ಬಿತ್ತನೆ ಮಾಡ್ತೀರ, ಒಣಗಿರೋದಕ್ಕೆ ಸತ್ತಿರೋದಕ್ಕೆ ಬರೋದು ಯಾವುದು? ಟರ್ಮೈಟ್ಸ್, ಗೆದ್ದಲು. ಗೆದ್ದಲುಗಳು ಸತ್ತಿರೋದನ್ನು ನಿರ್ನಾಮ ಮಾಡೋದು ಪ್ರಕೃತಿಲಿ ಅಂದರೆ ಎರಡೇ, ಗೆದ್ದಲು, ಆ್ಯಕ್ಟಿನೋಮೈಸಿಟಿಸ್ ಎರಡೇ ಮಾಡೋಕ್ಕಾಗೋದು. ಗೆದ್ದಲಿಗೂ ತುಂಬ ಕಷ್ಟ ಆಗುತ್ತೆ ಫೈಬರ್ಸ್ನ ಡೈಜೆಸ್ಟ್ ಮಾಡೋದು, ಅಂಥ ಸಮಯದಲ್ಲಿ ಮಾಡೋದು actinomycetes. Fibers can be only digested by the actinomycetes. ಇವತ್ತು ನಿಮಗೆ ಬೀಜಗಳು ಕೊಟ್ಟಾಗ ನೀವೆಲ್ಲ ಸ್ನೇಹಿತರು ಯಾರು ಕೃಷಿ ಇದ್ದಿರೋ ಬೀಜ ತೊಗೊಂಬ ಕೆಂಪು ಬಣ್ಣ ಇರ್ತವೆ. ನೀನು ಜೋಳ ತೊಂಬ, ತೊಗರಿ ತೊಂಬ, ಹೆಸರು ತೊಂಬ, ಎಲ್ಲದಕ್ಕೂ ಕೆಂಪು ಲೇಪನ ಇರುತ್ತೆ. ಅದು ಲೇಪನ ಯಾವುದು? ಆ ಏನು ಸೀಡ್ ಪ್ರೊಟೆಕ್ಷನ್ ಮಾಡಿರೋದವರು? No, it is thiram. Bavistin is used for antifungal, but ದಿರಮ್ನ ಹಾಕೋದು to protect the seed, that is the red colour one. But once you use it, ನೀವು ಬಿತ್ತನೆ ಮಾಡಿದ ಆ್ಯಕ್ಟಿನೋಮೈಸಿಟಿಸ್ ಸತ್ತೋಗ್ತವೆ. ಆವಾಗ ಈ ಫಂಗಸ್ನ ಸಾರಿ ಈ ಫೈಬರ್ಸ್ನ ಖಾಲಿ ಮಾಡೋರು ಯಾರು? ಫೈಬರ್ಸ್ ಹೆಚ್ಚಾಗೋಯ್ತು ಅಂದರೆ ಅದರಲ್ಲಿ ನ್ಯೂಟ್ರಿಯೆಂಟ್ಸ್ ತೆಗೆಯೋರು ಯಾರು? You will have to keep on adding adding adding. These are all simple techniques. ಸುಮ್ಮನೆ ನೀವು ಬೀಜಕ್ಕೆ ಅದು ಹಾಕೊಟ್ರೆ ಏನು ಗೊತ್ತಿಲ್ಲ ನಮಗೆ. ಕೆಂಪು ಎಷ್ಟು ಚೆನ್ನಾಗೈತಲ್ಲ, ಹಾಕು ಕೆಂಪಿಗೆ. ನಾವು ತಂದು ತಂದು ಹಾಕ್ತಾನೆ ಇರಬೇಕಾಗತ್ತೆ, ಔಷಧಿ ಹೊಡಿತಾನೆ ಇರಬೇಕಾಗತ್ತೆ. ಸೊ ಈ ರೀತಿ ಮಾಡೋದು ಒಂದು ಕ್ರಿಯೆಗಳು ನಡೀತಾ ಇರ್ತವೆ. ಸೊ ಈಗ ಈ ಸಗಣಿನ ಏನು ಮಾಡ್ತೀರಾ, ಆ ರೀತಿ ಹಾಕಿ ಅದು ಮಾಡೋದ್ರಿಂದ ಏನಾಗುತ್ತೆ, ಒಂದು ಸಮಸ್ಯೆ ಆಗುತ್ತೆ. ಎರಡನೇದು, ರಾಗಿ ಅದಕ್ಕೆಲ್ಲ ಆಗ ಲೇಪನ ಆಗೋಯ್ತು ಅಂದರೆ ನಾವು ಬಿತ್ತನೆ ಮಾಡುವಾಗ ನಮಗೆ ಒಂದೇ ಅಳತೆಯಲ್ಲಿ ಬಿತ್ತನೆ ಆಗಲ್ಲ. ಮೂರನೇದು, ಸಡ್ಡೆಲ್ಲಿ ಹಾಕ್ತೀರ, ಇದು ದಪ್ಪ ರಾಗಿಗೆ ಅಂದರೆ ಒಂದು ಅಳತೆ ಇರುತ್ತೆ, ಈ ದಪ್ಪ ಅದನ್ನು ಹಾಕ್ಬಿಟ್ರೆ ಮಧ್ಯೆ ಒಂದು ಸಿಗಾಕೊಂಬಿಟ್ರೆ ಸಾಕು, ಸುಮ್ಮನೆ ಉಯ್ಕೊಂಡು ಹೋಯ್ತಾನೆ ಇರೋದು. ಏನು ಕೈಯಲ್ಲಿರೋದು ಇದೆ ಇದೆ ಖಾಲಿ ಆಗ್ತಿಲ್ಲ, ಇದ್ರ ಒಳಗಡೆ ಹೋಗ್ತಿಲ್ಲ, ಎಲ್ಲಿ ಇದು ಹೋಗಿ ಸೇರ್ಕೊಂಬಿಡುತ್ತೆ. ಸೊ ಹಾಗಾಗಿ ಏನು ಮಾಡ್ತೀವಿ, ಈ ಕಾರಣಕ್ಕೆ ಇದನ್ನೇನು ಮಾಡಬೇಕು, ನೀವೆಲ್ಲ ಹಾಕಿ ಇದ್ರೊಳಗೆ ಕದ್ರಿಬಿಟ್ರೆ ಆಮೇಲೆ ಸೋಸೋದು ತುಂಬ ಕಷ್ಟ, ಸೋಸೋದಕ್ಕೆ ಬರೋದೇ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ಏನು ಮಾಡ್ತೀವಿ, ಇದನ್ನು ಮೊದಲನೇ ಇದನ್ನು ಬಟ್ಟೆ ಒಳಗೆ ಹಾಕ್ಬಿಟ್ಟು ಗಂಟು ಮಾಡ್ತೀವಿ. ಗಂಟನ್ನ ನೀರೊಳಗೆ ತೇಲ್ಬಿಡ್ತೀವಿ ಫಾರ್ ಟ್ವೆಲ್ ಅವರ್ಸ್. ಇವತ್ತು ಸಂಜೆ ಆರು ಟ್ವೆಲ್ ಫೋರ್ಟೀನ್ ಸಿಕ್ಸ್ಟೀನ್ ಅವರ್ಸ್ ತುಂಬ ತಲೆ ಕೆಡ್ಸ್ಕೊಂಬೇಡ್ರಿ. ರಾತ್ರಿ ತೀರಾ ಸೆಕೆಂಡ್ ಶಿಫ್ಟಿಂದ ಬಂದರೆ ರಾತ್ರಿ ಹನ್ನೊಂದು ಗಂಟೆಗೆ ಹಾಕಿ ಬೆಳಗ್ಗೆ ಆರು ಗಂಟೆ ತೆಗೆ ಹಾಕಿ, it will be only seven hours, nothing to worry, overnight ಅಷ್ಟೇ. ಇದನ್ನು ಮಾಡ್ತೀರಾ, ಈ ಗಂಟನ್ನು ಮಾಡಿಬಿಟ್ಟು ಏನು ಮಾಡ್ತೀರಾ, ಇದನ್ನು ಈ ರೀತಿ ನೀರೊಳಗೆ ಇಳೆ ಬಿಡೋದು. ಇದು ತೂಗಾಡಬೇಕು ಇದರೊಳಗೆ. ಈ ರೀತಿ ಇಳೆ ಬಿಟ್ಬಿಡಿ. ಇದಕ್ಕೊಂದು ಕಡ್ಡಿ ಕಟ್ಬಿಟ್ಟು, ಇದಕ್ಕೇನು ಕಡ್ಡಿ ಕಟ್ಟೋ ಅವಶ್ಯಕತೆ, ಇದನ್ನೇನು ಇಳಿಯಲ್ಲ, ಸುಮ್ಮನೆ ಹಿಂಗೆ ಇಟ್ಬಿಟ್ವಿ ಅಂದರೆ ನೀರೊಳಗಿದೆ. ಈ ನೀರೊಳಗೆ ಇದ್ದಾಗ ಹನ್ನೆರಡು ಗಂಟೆ ನೀರೊಳಗಿದ್ದ ಏನಾಗುತ್ತೆ, ಇದೆಲ್ಲ ಪೂರ್ತಿ ಸಡಲ ಆಗ್ಬಿಡುತ್ತೆ, ತುಂಬ ಇದಾಗ್ಬಿಡುತ್ತೆ. ನೀವು ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತೀರಾ ಅಂದರೆ, ಇವಾಗ ನೋಡಿ the colour of water ಆಯ್ತಾ. ಇವಾಗ ಇಟ್ಕೊಳಪ್ಪ, ಇದು ಹಿಂಗೆ ಹಿಂಗೆ ಇಸ್ಕ್ಬಿಡೋದು. ಹಿಂಗೆ ಪೂರ್ತಿ ಇದನ್ನ ಇಟ್ಕೊಂಬಿಟ್ಟು ನಾವು ಒಂದು ಕಡ್ಡಿ ಹಾಕಿ ಇದು ಮಾಡಿರ್ತೀವಿ, ಇಟ್ಕೊಯ್ತು ಮೇಲೆ ಹಿಂಗಿದ್ದಾಗ ನೋಡ್ರಿ ಹೆಂಗೆ ಬರ್ತಾ ಇದ್ದಾವೆ. ಈ ಥರ ಪೂರ್ತಿ ಇಸ್ಕ್ಬಿಟ್ಟಾಗ ಏನಾಗುತ್ತೆ ಅಂದರೆ ಅದರ ಅಂಶ ಎಲ್ಲ ಒಳಗಡೆ ಬರ್ತದೆ. ನಾರಿನ ಅಂಶ ಮತ್ತು ಘನತ್ಯಾಜ್ಯ ದಪ್ಪ ಇರೋವಂಥವು ಯಾವುದಿರೋ ಸೋಸ್ಕೊಳಕ್ಕಾಗಲ್ವೋ ಅವೆಲ್ಲ ಏನಾಗುತ್ತೆ, ಬರೀ ಕಾಷ್ಟ ಅಂತ ಅಂತೀವಿ, ವೇಸ್ಟ್. ಅದು ಮಾತ್ರ ಅದರೊಳಗಿರುತ್ತೆ. ಈ ಜೀವಾಣುಗಳು ಮತ್ತು ಅದರೊಳಗಿರೋ ಪ್ರಾಪರ್ಟೀಸ್ ಎಲ್ಲ ಇದ್ರೊಳಗೆ ಬಂದಿದೆ. ಇವಾಗ ಸುಮ್ಮನೆ ನೋಡಿ ಸ್ವಲ್ಪನೇ ಮಾಡಿದ್ದು, ಪೂರ್ತಿ ಹಸ್ರಾಗ್ಬಿಡುತ್ತೆ ಇದು. ಆಯ್ತಾ? ಬೆಳಗ್ಗೆ ಇದು ಮಾಡಿದಿರಾ, ಈ ರೀತಿ ನೀವು ಗಂಜನ್ನ ಆ ಸಗಣಿನ ಇದು ಮಾಡಿದ್ರೆ ಈ ಒಂದು ಐದು ಲೀಟ್ರ್ ಗಂಜು ಅದಕ್ಕೆ ಹಾಕ್ತೀರ. ಇದನ್ನು ಕದರ್ತೀರ. ಇವಾಗ ಅತಿ ಮುಖ್ಯವಾಗಿ ಏನಾಗುತ್ತೆ ಅಂದರೆ, ಇಲ್ಲಿ ಬರೀ ಇಪ್ಪತ್ತು ಲೀಟ್ರ್ ನೀರು ತೊಗೊಂಡಿದ್ದೀವಿ, ಐದು ಕೆ ಜಿ ಸಗಣಿ ತೊಗೊಂಡಿದ್ದೀವಿ, ಐದು ಲೀಟ್ರ್ ಗಂಜಲ ತೊಗೊಂಡಿದ್ದೀವಿ. ಗಂಜಲ ಅತಿ ಹೆಚ್ಚು ಅಸಿಡಿಕ್ ಆಗಿರುತ್ತೆ. So this property of acidic has to be neutralised. ಇದಕ್ಕೆ ಆಲ್ಕಲಿ ಹಾಕ್ಬೇಕು. ಯಾವುದಕ್ಕೆ ಹಾಕ್ತೀವಿ? ಸುಣ್ಣ. ಎಲ್ಲಿ ಸರ್ ಸುಣ್ಣ? ಸುಣ್ಣ ಎಲ್ಲಿ ಅಲ್ಲಿ? ಹ್ಞೂ ಅಲ್ಲಿ. ಈ ಸುಣ್ಣನ ಏನು ಮಾಡ್ತೀರಾ, ಒಂದು ಬಟ್ಲೆ ಏನಾರು ತೊಗೊಂಡ್ರೆ ಒಂದು ಐವತ್ತು ಗ್ರಾಮ್ ಅಷ್ಟು, ಒಂದು ಫಿಫ್ಟಿ ಗ್ರಾಮ್ಸ್ನ ಸುಣ್ಣನ ಏನು ಮಾಡ್ತೀರಾ, ಕಲ್ಲಿರೋದಾದರೂ ಆಯಿತು, ಇದನ್ನು ಹಿಂದಿನ ದಿವಸನೇ ನೀರೊಳಗೆ ಹಾಕಿಟ್ಬಿಡಿ. ಅದನ್ನು ಬೆಳಗ್ಗೆ ಎದ್ಬಿಟ್ಟು ಅದನ್ನು ಮಾಡಿ ಆ ತಿಳಿ ನೀರು ಮಾತ್ರ, ಈಗ ನೋಡಿರಿ ಬುಷ್ ಅಂತದೆ, ಈ ತಿಳಿ ನೀರು ಮಾತ್ರ ಕಲ್ಲೆಲ್ಲ ಹಾಕ್ಬಿಡ್ಬೇಡ್ರಿ, ಆ ತಿಳಿ ನೀರು ಮಾತ್ರ ಬೆಳಗ್ಗೆ ಅದಕ್ಕೆ ಹಾಕ್ಬಿಟ್ಟು ಇವಾಗ your ಬೀಜಾಮೃತ is ready. So ಇವಾಗ ಬೀಜಾಮೃತ ರೆಡಿ ಆಯಿತು, ತಯಾರಾಯಿತು ಬೆಳಗ್ಗೆ ನಿಮಗೆ. ಇವಾಗ ಹೇಗೆ ಇದನ್ನು ಉಪಯೋಗಿಸೋದು ಅತಿ ಮುಖ್ಯ. ಇದು ಏನಾಗುತ್ತೆ, ಇವಾಗ ನಾನು ರಾಗಿ ಹಾಕಬೇಕು, ಭತ್ತ ಹಾಕಬೇಕು, ತೊಗರಿ ಕಾಳು ಹಾಕಬೇಕು, ಏನೋ ಒಂದು ಹಾಕಬೇಕು. ಸೊ ನಾವೊಂದು ನಲ್ವತ್ತು ಸೇರು ನೀವು ಹಾಕ್ತೀರ ಎಕರೆಗೆ, ನಾಲ್ಕು ಸೇರು ರಾಗಿ ಹಾಕ್ತೀರ ಒಂದು ಎಕರೆಗೆ. ದಯವಿಟ್ಟು ಅಷ್ಟಲ್ಲ, ಇಪ್ಪತ್ತೈದು ಗ್ರಾಮೇ ರಾಗಿ ಬೇಕಾಗಿರೋದು ಒಂದು ಎಕರೆಗೆ. ಐವತ್ತು ಗ್ರಾಮ್ ರಾಗಿ ಅಂದರೆ ಇಟ್ಟೋಡೋಯ್ತು ಒಂದು ಎಕರೆಗೆ. I will tell you how you can plant all those things. So ಇದನ್ನು ಮಾಡ್ಕೊಂಡಾಗ ಏನು ಮಾಡ್ತೀರಾ, ಆ ರಾಗಿನ ಎತ್ತಿದ್ರೊಳಗೆ ಸುರಿದು ಬಿಡೋದು, ಅರ್ಥ ಆಯ್ತಾ? ಆಮೇಲೆ ಹುಡ್ಕಾಡೋದು ರಾಗಿ ಇಲ್ಲ ಅಂತ. ಆ ತಪ್ಪು ಮಾಡೋಕೆ ಹೋಗ್ಬಾರ್ದು. ಒಂದು ಬಟ್ಟೆೊಳಗೆ ಯಾವುದ್ರೊಳಗನ ರಾಗಿ ಅದನ್ನು ಹಾಕಬೇಕು, ಸುಮ್ಮನೆ ಅದ್ದದು ಒಂದು two minutes, three minutes, five minutes ಇಟ್ಕೊಳ್ಳಿ ಹಿಂಗೆ, ಅಥವಾ ಬಿಟ್ಬಿಡಿ ಅದರೊಳಗೆ ಕಟ್ಟಾಕ್ಬಿಟ್ಟು ತೆಗೀರಿ, ನೀರು ಹಿಂಡ್ಬಿಡಿ, ಬೀಜಾಮೃತನ ಹಿಂಡ್ಬಿಡಿ, ಅದನ್ನು ನೆರಳಲ್ಲಿ ಹರಡ್ಬಿಡಿ.
ತೆಳ್ಳಗೆ ಅದು ಒಣ್ಕೊಳ್ಳುತ್ತೆ. ಕೆಲಸದವ್ರು ಬರ್ತಾರೆ, ಕೊಡಿ ಅಥವಾ ನೀವೇ ಬಿತ್ತನೆ ಮಾಡ್ತೀರ, ಅದನ್ನು ಬಿತ್ತನೆ ಮಾಡಿ ಯಾವ ಒಂದು ಸ್ಪ್ರೌಟಿಂಗ್, ನೀವು ಯಾವುದೇ ಒಂದು ಸೀಡ್ದು ಒಂದು ಇತ್ತೋಡ್ರಿ ಪ್ಯಾಕೆಟು, ಅದ್ರ ಮೇಲೆ seventy five percent eighty percent ಅಂತ ಬರೆದಿರ್ತಾರೆ. ಅಂದರೆ ನೂರು ಬೀಜಕ್ಕೆ ಎಂಬತ್ತೇ ಹುಟ್ಟೋದು ಅಂತ. ಆದರೆ ನಾವು ರೈತರಿದ್ದೀವಿ, ನಮಗೆ ಪೂರ್ಣ ಬರಬೇಕು. ಇದರ germination will be more than ninety nine percent. ಅಷ್ಟು ಅದ್ಭುತ ಈ ಬೀಜಾಮೃತ. ಮತ್ತು ರೋಗ, ಸಾಯಿಲ್ ಬೋರ್ನ್ ಡಿಸೀಸಸ್ಸು, ಮಣ್ಣಿಂದ ಬರುವಂಥ ಯಾವ ಒಂದು ರೋಗನೂ ಕೂಡ ಇದರೊಳಗೆ ಬರೋದಿಲ್ಲ. ಎರಡನೇದು, ನೀವು ಯಾವುದು ಇವಾಗ ಶೇಂಗಾ ಎಲ್ಲ ಮಾಡ್ತೀರ, ಕಡಲೆಕಾಯಿ ಬೀಜ ಎಲ್ಲ, ಅದು ತಿರುಳು ತುಂಬ ತೆಳ್ಳಗಿರುತ್ತೆ. ನೀವೇನೋ ಹಿಂಗೆ ಹಾಕಿ ಒಂದು ಸ್ವಲ್ಪ ಹೊತ್ತು ಇಟ್ಬಿಟ್ರೆ ಬಿ ಜೆ ಪಿ ಇರೋದು ಏನಾಗ್ತತೆ, ಕಾಂಗ್ರೆಸ್ ಆಗ್ಬಿಡ್ತದೆ. ಪೂರ್ಣ ಇರೋದೇನಾಗುತ್ತೆ, ಒಡೆದೋಗುತ್ತೆ. ಏ ಆಮೇಲೆ not for ಇದು ಪೊಲಿಟಿಕಲ್, ಇದು ನಾನು ಸುಮ್ಮನೆ ಅರ್ಥ. ಪೂರ್ತಿ ಕಾಯಿದೆ, ಸಿಪ್ಪೆ ಜೊತೆಗಿದೆ, ಯಾವಾಗ ಅದನ್ನು ಒಳಗಡೆ ಹಾಕಿ ಹಿಂಗೆ ಎತ್ತುತ್ತೀವೋ ಸಿಪ್ಪೆ ಆಚೆ ಆಗುತ್ತೆ, ಓಳೆ ಎರಡಾಗ್ಬಿಡುತ್ತೆ. ಅದನ್ನು ನಾವು ಕಾಂಗ್ರೆಸ್ ಕಳಕೆ ಬೀಜ ಅಂತ ಅಂತೀವಿ. ಸೊ ಅದೇನಾಗುತ್ತೆ, ಆ ರೀತಿ ನಮಗೆ ಒಡೆದೋಗಿ ಇದಾಗೋದ್ರಿಂದ ಏನಾಗುತ್ತೆ, ಅದನ್ನು ಮಾಡಬಾರ್ದು. ಅವಕ್ಕೆ ನಾವು ಎಸ್ಪೆಷಲಿ ಶೇಂಗಾ ಅಂದರೆ ಕಡಲೆಕಾಯಿ ಬೀಜಕ್ಕೆ ಏನು ಮಾಡಬೇಕು, ಕಡಲೆಕಾಯಿ ಬೀಜನ ಒಂದು ದಪ್ಪದ ಈ ಥರ ಬಟ್ಟೆ, ನಮ್ಮದೇನು ಗೋಣಿ ತಾಟೆಲ್ಲ ಇರುತ್ತಲ್ಲ, ಗೋಣಿ ಚೀಲ ಅಂಥದ್ದು, ಒಂದು ಎರಡು ಮೂರು ಲೇಯರ್ ಹಾಕ್ಬಿಟ್ಟು ಅದ್ರ ಮೇಲೆ ಹರಡಿ ತೆಳ್ಳಗೆ ಹಿಂಗೆ ಪ್ರೋಕ್ಷಣೆ ಮಾಡಬೇಕು. ಹಿಂಗೆ ತೆಗಿಬೇಕು, ಹಿಂಗೆ ಅನ್ಬೇಡ್ರಿ ಮತ್ತೆ ಕಾಂಗ್ರೆಸ್ ಆಗ್ಬಿಡ್ತದೆ. ಪ್ರೋಕ್ಷಣೆ ಮಾಡಿ ಹಿಂಗೆ ಅನ್ಬೇಕು, ಅದು ಉಜ್ಗೊಂಬಾರ್ದು ಎರಡು ಬೀಜ. ಈ ರೀತಿ ತೆಗೀರಿ, ತೆಳ್ಳಗಾಗುತ್ತೆ ತೆ ಲೇಪನ. ಅದನ್ನು ತೀರಾ ನೆರಳಲ್ಲ, ಬಿಸಿಲು ಮಾತ್ರ ಅದನ್ನು ಇಡಬೇಡ್ರಿ, ಅದು ಸಿಪ್ಪೆ ಹೊರಟೋಗುತ್ತೆ. ಸೊ ಅದನ್ನು ಮಾಡ್ಕೊಳ್ಳಿ, ಅದನ್ನು ಎತ್ಕೊಂಡು ಬಿತ್ತನೆ ಮಾಡೋದು. ಇದು ಶೇಂಗಾಲಿ ಗ್ರೌಂಡ್ನಟ್ಟಲ್ಲಿ ನಾವು ಹುಷಾರಾಗಿರ್ಬೇಕು. ಮತ್ತು ಯಾವುದೇ ಕಾರಣ ತುಂಬ ಹೆಚ್ಚೊತ್ತು ಇಡಬೇಡ್ರಿ, ತುಂಬ ಹೆಚ್ಚೊತ್ತಿದ್ರೆ ಮತ್ತೆ ಸಿಪ್ಪೆ ಬಂದ್ಬಿಡ್ತದೆ. ಸೊ ಒಂದು ನಿಮಿಷ ಅಷ್ಟು ಇಟ್ಕೊಳ್ಳೋದು, ಇದು ಮಾಡೋದು. ಯಾವುದು ಗಟ್ಟಿ ಬೀಜ ಇದಾವೆ, ಈರುಳ್ಳಿ ಎಲ್ಲ ಓವರ್ ನೈಟ್ ಇಡಬೇಕು. ಈರುಳ್ಳಿ ಬೀಜ ತುಂಬ ಗಟ್ಟಿ ಇರುತ್ತೆ, ಅದನ್ನು ನಾವು ಆಲ್ಮೋಸ್ಟ್ ಒಂದು six eight ten twelve hours ಕೂಡ ನೀವು ಇದರೊಳಗೆ ಇಟ್ಬಿಟ್ಟು ಆಮೇಲೆ ತೊಗೊಂಡು ಒಣಗಿಸ್ಬಿಟ್ಟು ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ಸ್ಪ್ರೌಟಿಂಗ್ ಆಗುತ್ತೆ. ಇಲ್ಲಾಂದರೆ ಒಂದು ಸ್ವಲ್ಪ ಮಳೆ ಎಲ್ಲ ಒಣಗಿರೋ ಅಂಥ ಒಂದು ವಾತಾವರಣ ಇದೆ ಅಂದರೆ ಸ್ಪ್ರೌಟ್ ಆಗಲ್ಲ, ಅದು ಎಲ್ಲ ಹಾಳಾಗೋಗುತ್ತೆ. ಸೊ ಈ ರೀತಿ. ಆಮೇಲೆ ಅತಿ ಮುಖ್ಯ ನಾವೇನು ಮಾಡ್ತೀವಿ, ಉದಾಹರಣೆ ತೆಂಗು, ಅಡಿಕೆ ಇವುದೆಲ್ಲ ಏನು ಮಾಡ್ತೀವಿ ಅಂದರೆ ನರ್ಸರಿ ಮಾಡ್ಕೊತೀವಿ. ಅಂದರೆ ಪ್ಯಾಕೆಟಲ್ಲಿ ಬೆಳ್ಕೊಳ್ಳೋದು, ಭೂಮಿಲಿ ಬೆಳೆದೋದನ್ನು ಹಾಕಾಕ್ತಿರ್ತೀವಿ. ಸೊ ಪ್ಯಾಕೆಟಲ್ಲಿ ಮಾಡೋವಾಗಲೇ ಆ ಬೀಜನ, ಅಡಿಕೆ ಬೀಜ ಇರ್ಬೋದು, ತೆಂಗಿನ ಮೊಟ್ಟೆ ಇರ್ಬೋದು, ಇದ್ರೊಳಗೆ ಅದ್ದಬೇಕು, ಎತ್ತಬೇಕು, ಇಡಬೇಕು. ಅಡಿಕೆನೂ ಇದ್ರೊಳಗೆ ಅದ್ದಬೇಕು, ಎತ್ತಬೇಕು, ನೀವು ಒಟ್ಲು ಬಿಟ್ಕೊಬೇಕು. ನಾವು ಬಿತ್ತನೆ ಮಾಡ್ತೀವಲ್ಲ, ಯಾವಾಗ ನಾವು ನಾಟಿ ಮಾಡ್ತೀವಿ ನೋಡಿರಿ, ಅಂಥ ಸಮಯದಲ್ಲಿ ಗುಂಡಿ ತಳ್ಳು ಹೊಡೆದಿರ್ತೀರ, ಮಾಡ್ತೀರ, ಅದ್ರೊಳಗೆ ಇಡ್ತೀರ. ಅಂಥ ಸಮಯದಲ್ಲಿ ಏನಾಗುತ್ತೆ, ನಾವೇನಾದರೂ ಪ್ಯಾಕೆಟಿಂದ ಬಿಚ್ಬಿಟ್ಟು ಇದ್ರೊಳಗೆ ಅದ್ದಿಂಗೆ ಎತ್ತಿದ್ವಿ ಅಂದರೆ ನಾಲ್ಕು ಅದ್ದ ಎತ್ತಿದ್ರೆ ಆಯಿತು, ಇದು ಪೂರ್ತಿ ಮಣ್ಣಾಗ್ಬಿಡುತ್ತೆ. ಸೊ ಹಾಗಾಗಿ ಏನು ಮಾಡ್ತೀರಾ, ಇದನ್ನು ಭೂಮಿಗೆ ಇಡ್ತೀರಾ, ಇದನ್ನು ಒಂದು ಲೀಟ್ರ್ ಒಂದು ಲೀಟ್ರ್ ನೀರು ಹಾಕಂತೀರ. ಸಣ್ಣದು ಟೀ ಲೋಟ ತಗೊಳ್ಳಿ, ಒಂದೇ ಒಂದು ಟೀ ಲೋಟ ಅದಕ್ಕೆ ಗಿಡದ ಸುತ್ತಲೂ ಸಸಿ ಸುತ್ತಲೂ ಬಿಟ್ಬಿಡಿ, ಅದು ನಿಧಾನಕ್ಕೆ ಒಳಗಡೆ ಹಿಡ್ಕೊಳ್ಳುತ್ತೆ ಬೇರೆ.
ಅದು ನರ್ಸರಿಯಿಂದ ನಾವು ತೊಗೊಂಡೋದು. ನಾವು ಭತ್ತ ರಾಗಿ ನರ್ಸರಿ ಮಾಡಿದ್ದೀವಿ, ಒಟ್ಲು ಬಿಟ್ಟಿದ್ದೀವಿ, ಅದನ್ನು ಅಂದರೆ ಅದನ್ನೆಲ್ಲ ನೇರ ಬರೇ ಬೇರ್ನ ಮೊದಲು ಒಟ್ಲು ಬಿಡೋವಾಗ ಬೀಜನ ಸಂಸ್ಕರಣೆ ಮಾಡಬೇಕು. ಬೇರ್ನ ನಾವು ಇಲ್ಲಿಂದ ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ, ಇಲ್ಲಿಂದ ಬೇರೆ ಕಡೆಗೆ ನಾವು ವರ್ಗಾಯಿಸ್ತೀವಿ ಅಂದಾಗ ಏನು ಮಾಡ್ಬೇಕು, ಅದನ್ನು ಬೇರನ್ನು ಮಾತ್ರ ಅದ್ದದು ಪೂರ್ತಿ ಗಿಡ ಅದ್ಬೇಡ್ರಿ, ಎಲ್ಲ ಒಣಗೋಗ್ತದೆ. ಬರೀ ಬೇರನ್ನ ಮಾತ್ರ ಅದ್ದಿ ನರಳಿ ಇಟ್ಕೊಳ್ಳಿ, ನಾಟಿ ಮಾಡ್ಕೊಂಡು ಹೋಗ್ತಾರೆ. ಈ ರೀತಿ ಮಾಡ್ಬೋದು. ಮತ್ತು ಅತಿ ಹೆಚ್ಚು ಹಾಕ್ತೀವಿ, ಇವಾಗ ಆಲೂಗಡ್ಡೆಲ್ಲ ಹಾಕ್ತೀವಿ ಅಂದರೆ ಏನಾಗುತ್ತೆ, ನಾವು ಒಂದು ಎಕರೆಗೆ ಸುಮಾರು ಇನ್ನೂರು ಕೆ ಜಿ ಆ ಥರ ನಾವು ಒಂದು ಬಿತ್ತನೆಗಳು ಮಾಡ್ಕೊತೀವಿ. ಅಂಥ ಸಮಯದಲ್ಲಿ ಈ ಇಪ್ಪತ್ತು ಲೀಟ್ರು ಅದು ನಮಗೆ ಸಾಲಲ್ಲ. ಈ ಇಪ್ಪತ್ತು ಲೀಟ್ರಿಗೆ ಇಪ್ಪತ್ತು ಲೀಟ್ರ್ ನೀರು ಇಟ್ಕೊಳ್ಳೋದು, ಇನ್ಕ್ರೀಸ್ the quantity ಮಾಡಿಬಿಟ್ಟು ಏನು ಮಾಡ್ತೀರಾ, ಈ can baskets ಇರುತ್ತಲ್ಲ ಬಿದಿರದು ಇದು ಅಥವಾ ಪ್ಲಾಸ್ಟಿಕ್ ಬ್ಯಾಸ್ಕೆಟ್ ಏನಿದೆಯೋ ಅದರೊಳಗೆ ಅದನ್ನು ಹಾಕಿ ಅದನ್ನು ಅದ್ದಿ ಎತ್ತಿ ಉಪಯೋಗಿಸ್ತಾರೆ. ತುಂಬ ಅದ್ಭುತವಾಗುತ್ತೆ. As I told you, almost all soil borne diseases will be taken care of. ಎಲ್ಲ ಮಣ್ಣಿಂದ ಬರುವಂಥ ರೋಗಗಳನ್ನ ತೊಂಬತ್ತೊಂಬತ್ತು ಭಾಗ ನಮಗೆ ಅಲ್ಲಿ ನಾಶ ಆಗೋಗ್ತವೆ, ಯಾವುದೂ ಸಮಸ್ಯೆ ಇಲ್ಲ. ಮತ್ತು ಯಾವಾಗ ನಾವು ಸಗಣಿ ಗಂಜಲ ಹಾಕಿದ್ದೀವಿ, ಆ ಸಣ್ಣದು ನೋಡಿರಿ ಒಂದು ಇದಿದೆ, ಅದ್ರ ಸುತ್ತಲೂ ಲೇಪನ ಆಗಿದೆಯಲ್ಲ, ಇನ್ಷಿಯಲ್ ಇನ್ಷಿಯಲ್ ಮೈಕ್ರೋ ಲೆವೆಲಲ್ಲಿ ಬೇಕಾದಂಥ ನ್ಯೂಟ್ರಿಯೆಂಟ್ಸ್ ಎಲ್ಲಿದೆ, ಆ ಸಗಣಿ ಗಂಜಲಲ್ಲಿದೆ. ಆ ಯಾಕಂದರೆ ಲೇಪನ ಆಗಿದೆ. ಸೊ ಇನ್ಷಿಯಲ್ ಸ್ಪ್ರೌಟಿಂಗು ಅದು nature has taken care of. ಸಿಡ್ಲು ಗುಡುಗಲ್ಲೇ fifteen percent of the nitrogen will be fixed into the soil. ಬೆಳೆಯೋದು ಕೊಟ್ಬಿಡ್ತದೆ, ಆಮೇಲೆ ಡೆವಲಪ್ ಮಾಡೋದು ನಮ್ಮ ಕೆಲಸ ಇರೋದು. ಸೊ ಅಂಥ ಸಮಯದಲ್ಲಿ ಏನಾಗುತ್ತೆ, initial very minute requirement of nutrients ಕೂಡ ಇದರಿಂದ ಸಪ್ಲೈ ಆಗೋದ್ರಿಂದ ನಮಗೆ ಗಿಡಗಳು ತನ್ನಿಂತಾನೆ ಬೆಳೀತಾ ಇರುತ್ತೆ. ಸೊ ಬೀಜಾಮೃತದಲ್ಲಿ ಇದನ್ನೇನು ಅಂದರೆ ಇವತ್ತು ಮಾಡಿ ಬೆಳಗ್ಗೆ ತಯಾರಿಸಿದ್ದೀವಿ ಅಂದರೆ ಇವತ್ತು ನಾಳೆ ಎರಡು ದಿವಸ ಉಪಯೋಗಿಸ್ಬೋದು. ಮಿಕ್ಕೋಯ್ತಾ ನೀವೇನು ಮಾಡಿ ನಿಮ್ಮ ಭೂಮಿಗೆ ಇದನ್ನು ಹಾಕ್ಬಿಡಿ.